ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಮಾಡಬೇಕಾಗಿರೋ ಮುಖ್ಯವಾದ ಕೆಲಸಗಳನ್ನ ಯಾಕೆ ಮುಂದೂಡ್ತಾ ಬರ್ತೀವಿ, ನಮ್ಗೆ ಸಕ್ಸಸ್ ಸಿಗುವಂಥ ಕೆಲಸಗಳನ್ನು ಯಾಕೆ ಮುಂದೂಡ್ತಾ ಬರ್ತೀವಿ, ಮೈಂಡಲ್ಲಿ ಯಾವ ಭಾಗಗಳು ಇದಕ್ಕೆ ಹೆಲ್ಪ್ ಮಾಡ್ತವೆ, ಅವಾಯ್ಡ್ ಮಾಡೋಕ್ಕೆ ಯಾವ ಭಾಗಗಳು ಹೆಲ್ಪ್ ಮಾಡ್ತವೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗುತ್ತದೆ. ಸೊ ಕಂಟಿನ್ಯೂ ಆಗಿ ಪೂರ್ತಿಯಾಗಿ ನೋಡಿ. ಮೈಂಡಲ್ಲಿ ಯಾವ ಭಾಗದಲ್ಲಿ ಏನಾಗುತ್ತೆ ಅನ್ನೋ ಅಂತ ತಿಳ್ಕೊಳೋಕ್ಕಿಂತ ಮುಂಚೆಗೆ ನಾವು ಯಾವ ರೀತಿ ಕೆಲಸಗಳನ್ನು ಮುಂದೂಡ್ತೀವಿ ಅಂತ ಒಂದು ವಿಧಾನನ ತಿಳ್ಕೊಳೋಣ. ಇವಾಗ ಸಂಜೆ ಐದು ಗಂಟೆ ಆಗಿರುತ್ತೆ. ಆಗ ಓಪನ್ ಕಂಪ್ಯೂಟರ್ನ ಓಪನ್ ಮಾಡ್ತೀರಾ ಕೆಲಸ ಮಾಡೋಕ್ಕೆ. ಕಂಪ್ನಿಗೆ ಒಂದು ರಿಪೋರ್ಟನ್ನು ತಯಾರು ಮಾಡಿ ಕೊಡಬೇಕಾಗಿರುತ್ತೆ. ಆದರೆ ಸಡನ್ನಾಗಿ ಪಕ್ಕದಲ್ಲಿರೋ ಫೋನನ್ನು ನೋಡ್ತೀರಾ, ಫೋನನ್ನು ಎತ್ಕೊತೀರಾ. ಮೇ ಬಿ ಇದರಲ್ಲಿ ನೀವು ಈಗ ನಿಮ್ಮ ಫೇವ್ರೆಟ್ ಯೂಟ್ಯೂಬ್ ಚಾನಲ್ಗೆ ಹೋಗ್ಬೋದು. ಆದರೆ ಅದಕ್ಕಿಂತ ಮುಂಚೆಗೆ ಊಟ ಮಾಡೋಣ ಅಂತ ಅನಿಸುತ್ತೆ. ಸೊ ಹಂಗಾಗಿ ನೀವು ನಿಮ್ಮ ಫೇವ್ರೆಟ್ ಫೇವ್ರೆಟ್ ಹ್ಯಾಬಿಟ್ ಆದಂತಹ ಕುಕ್ ಮಾಡೋದು ಒಂದು ಹ್ಯಾಬಿಟ್ಟಿಗೆ ಹೋಗ್ತೀರ. ಸೊ ಹಿಂಗೆ ಊಟ ಮಾಡಿದ್ದಾದಮೇಲೆ ಮತ್ತೆ ಮೊಬೈಲಲ್ಲಿ ರೀಲ್ಸ್ ನೋಡ್ಕೊತ ಅಥವಾ ಯೂಟ್ಯೂಬ್ ನೋಡ್ಕೊತ ಕೂರ್ತೀರ. ಹೀಗೆ ನಮಗೆ ಯಶಸ್ಸು ಸಿಗುವಂಥ ಕೆಲಸಗಳನ್ನು ಮಾಡೋದನ್ನು ಮುಂದೂಡ್ತಾ ಬರೋದು ಕೆಟ್ಟದ್ದಂತ ಗೊತ್ತಿದ್ರೂ ಕೂಡ ನನಗೆ ಅವನ್ನ ಯಾಕೆ ಮುಂದೂಡ್ತೀವಿ? ಯಾಕಂದರೆ ನಮ್ಮ ಬ್ರೈನಲ್ಲಿ ಆಗುವಂತಹ ಒಂದು ಸಾಮಾನ್ಯ ಚಟುವಟಿಕೆಗಳಿಂದ ಈ ಥರ ಈ ಥರ ಆಗುತ್ತೆ. ಈ ಸಾಮಾನ್ಯ ಚಟುವಟಿಕೆ ಹೇಗಾಗುತ್ತೆ ಅಂತ ಈಗ ತಿಳ್ಕೊಳ್ಳೋಣ. ನೀವು ಯಾವುದೋ ಒಂದು ಖುಷಿ ಕೊಡುವಂತಹ ಕೆಲಸದಲ್ಲಿ ನಿರತರಾಗಿರ್ತೀರ. ಅಂದರೆ ಗೇಮು ಅಥವಾ ಇನ್ನೊಂದು ಯಾವುದೋ ಆಟೋ, ಇನ್ನೊಂದು ಯಾವುದೋ ಖುಷಿ ಕೊಡುವಂಥ ವಿಚಾರದಲ್ಲಿ ಕೆಲಸದಲ್ಲಿ ನೀವು ತೊಡಗಿರ್ತೀರ. ಆಗ ನೀವು ಕೆಲಸ ಮಾಡ್ಬೇಕಂತ ಒಂದು ಟೈಮಿಗೆ ನಿಮ್ಮ ಒಂದು ಅಲ್ರಾಮನ್ನು ಸೆಟ್ ಮಾಡಿರ್ತೀರ. ಆ ಅಲ್ರಾಮ್ ನೀವು ಖುಷಿ ಕೊಡುವಂಥ ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಅಲ್ರಾಮ್ ಒಂದು ಹೊಡೆದಾಗ ಆ ಒಂದು ಕೆಲಸ ನಿಮ್ಮ ಬ್ರೈನಿಗೆ ಒಂಥರ ಡೇಂಜರ್ ಇದೆಯೇನೋ, ಏನೋ ಒಂಥರ ಅಪಾಯ ಇದೆ ಏನೋ ಅನ್ನೋ ಒಂದು ಮೆಸೇಜ್ ನಿಮ್ಮ ಮೈಂಡಿಗೆ ಹೋಗುತ್ತೆ. ಆಗ ಮೈಂಡಲ್ಲಿ ಅಪಾಯದ ವಿರುದ್ಧ ಥಿಂಕ್ ಮಾಡುವ, ಹೋರಾಡುವ ಮೆದುಳಿನ ಸೆಂಟ್ರಲಲ್ಲಿರುವ ಒಂದು amygdala ಎಂಬ ಒಂದು ಭಾಗ ನಿಮ್ಮನ್ನು ಅಪಾಯದ ವಿರುದ್ಧ ಥಿಂಕ್ ಮಾಡುವಂತೆ ಮಾಡುತ್ತದೆ. ಈ ಭಾಗ ಏನಾದರೂ ಡೇಂಜರ್ ಇದ್ದರೆ ಅದನ್ನು ಒಂದು ಕಂಡುಹಿಡಿಯುವಂತಹ ಒಂದು ಕೆಲಸ ಮಾಡ್ತಾ ಇರುತ್ತೆ. ಹೀಗಾಗಿ ಭಯ ಅಥವಾ ಅಪಾಯ ಇದೆ ಅಂತ ಅನಿಸಿದಾಗ ಇದು ಅಡ್ರಿನಲಿನ್ ಎಂಬ ಒಂದು ಹಾರ್ಮೋನನ್ನು ರಿಲೀಸ್ ಮಾಡುತ್ತೆ. ಆಗ ನೀವು ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುವಂತಹ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನ ಒಂದು ಭಾಗವನ್ನು ತನ್ನೆಡೆಗೆ ಸೆಳೆದುಕೊಳ್ಳುತ್ತೆ. ಹೀಗಾಗಿ ಅದು ಲಾಂಗ್ ಟರ್ಮ್ ಥಿಂಕ್ ಮಾಡುವಂತೆ ಮಾಡುತ್ತೆ, ಅಂದರೆ ಓವರ್ ಥಿಂಕ್ ಮಾಡೋಂಗೆ ಮಾಡುತ್ತೆ. ಅಂದರೆ ಅದರದ್ದು ಏನಂದರೆ ಭಯ ಅಂತ ಒಂದು ಅನಿಸಿದಾಗ ಆ ಒಂದು ಭಾಗ ನಿಮ್ಮನ್ನು ಇಲ್ಲ ಫ್ಲೈಟ್ ಮೂಡಿಗೆ ಹಾಕ್ಬೋದು, ಇಲ್ಲ ಫೈಟ್ ಮೂಡಿಗೆ ಹಾಕ್ಬೋದು, ಇಲ್ಲ ಏನೂ ಯೋಚನೆ ಮಾಡದಂತೆ ಫ್ರೀಜ್ ಆಗಿರುವಂತೆ ಮಾಡ್ಬೋದು. ಆ ಥರ ಒಂದು ಮೂರು ರೀತಿಯ ಒಂದು ಗುಣಗಳನ್ನು ಹೊಂದಿರುತ್ತೆ ಆ ಭಾಗ. ಹೀಗೆ ಇದೇ ರೀತಿ ನಾವು ಯಶಸ್ಸನ್ನು ಗಳಿಸ್ತಕ್ಕಂಥ ಒಂದು ಕೆಲಸಗಳನ್ನು ಮಾಡ್ತಾ ಮಾಡ್ಬೇಕಂತ ಹೋದಾಗ ಇದೇ ರೀತಿ ಒಂದು ನೆಗೆಟಿವ್ ಫೀಲಿಂಗ್ ಬರ್ತಾಯಿದೆ, ನೆಗೆಟಿವ್ ಭಾವನೆ ಬರ್ತದೆ.
ಈ ರೀತಿ ಒಂದು ಯಶಸ್ಸನ್ನು ಸಿಗುವಂಥ ಕೆಲಸಗಳನ್ನು ಮುಂದೂಡೋದನ್ನು ತಡಿಬೇಕಂದ್ರೆ ಸ್ಟ್ರಿಕ್ಟಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದನ್ನು ಕಲಿಬೇಕಾಗ್ತದೆ. ಟೈಮ್ ಮ್ಯಾನೇಜ್ ಮಾಡುತ್ತಾ ಅಭ್ಯಾಸ ಮಾಡಿಕೊಂಡ್ರೆ ಅದು ಒಂದು ಹ್ಯಾಬಿಟ್ ಥರ ಆಗುತ್ತೆ. ಟೈಮ್ ಮ್ಯಾನೇಜ್ಮೆಂಟನ್ನ ಸ್ಟ್ರಿಕ್ಟಾಗಿ ಪ್ಲ್ಯಾನನ್ನು ಫಾಲೋ ಮಾಡ್ತಾ ಹೋಗ್ಬೇಕಾಗುತ್ತೆ..